ಇಂದು ಬಾನಿಗೆಲ್ಲ ಹಬ್ಬ,
ಗಾಳಿ ಗಂಧಕ್ಕೂ ಹಬ್ಬ ಇಂದು.
ವಾವ್, ಎಷ್ಟು ಸಖತ್ತಾಗೈತೆ. ಆಮೇಲೆ ನಾಯಿಗೆ ಓಡಿಸ್ಕೊಂಡ್ಬಿಟ್ಟು ಬಾ, ಬೇಡ ನಾವು ಹಂಗೆ ಹೋಗೋಣ.
ಈ ಖರಾಬ್ ಫಿಗರ್ನೆಲ್ಲ ನೋಡಿದೀನಲ್ಲ.
ಅಕ್ಕಿ ಫುಲ್ಲು ಚಲ್ಕೊಬಿಟ್ಟಿದ್ದೀನಿ, ಅದನ್ನು ಕ್ಲೀನ್ ಮಾಡಿ. ಜೀವನದಲ್ಲಿ ನಾನು ಟ್ರೈನಲ್ಲಿ ಹೋಗೇ ಇಲ್ವಲ್ಲ.
ಬದುಕಿ ಇದೊಂದು ಜನ್ಮವೇ.
ವಾಟರ್ ಡುಮುಕ್ ಡುಮುಕ್ ಅಂತು. ಇನ್ನೊಂದು ಹೆಂಗೆ ಗೊತ್ತಾ, ನನ್ನಷ್ಟು ನೀರು ಕುಡಿಯೋ ಜಗತ್ತಾಗ ಯಾರಿಲ್ಲ ಅನ್ಸುತ್ತೆ. ಜಾಸ್ತಿ ಚೆನ್ನಾಗಿದೆ, ಕಮ್ಮಿ ಚೆನ್ನಾಗಿದೆ.
ನಿಂಗೆ ಮನ್ಸಾಕ್ಷಿ ಆಯ್ತಾ?
ಹ್ಞೂ, ಮನ್ಸಾಕ್ಷಿ ಇರೋದಕ್ಕೆ ಬಂದ ತಕ್ಷಣ ಅಡುಗೆ ಮಾಡಿ ಊಟ ಆಗ್ತಾರದು ನಿಂಕ. He so sweet, he so smart. ಏನು ಹಂಗೆ ನೋಡ್ತಾ ಇದೀಯಾ? ಯಾವಾಗೂ ಲೇಟ್ ಆಗುತ್ತೆ ಭವಾನಿ ಅಂತ ನೀವು ಹೇಳ್ತಿರೋದು ನನಗೆ ಕೇಳಿಸ್ತಿದೆ ಫ್ರೆಂಡ್ಸ್. ಏ ಸ್ವಾಮಿ, ಬಾಯಿಲ್ ಸ್ವಾಮಿ, ಒಂದು ನಿಮಿಷ.
ನಿಮ್ಗೆ ಯಾಕೆ ಬೇಕದು?
ನಮಗಿರೋ ಕಮಿಟ್ಮೆಂಟ್ಸ್ಗೆ, ನಮಗೆ ಇವಾಗಿರೋ ಇನ್ಕಮ್ಗೆ. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to our channel. So morning ಏನಿದು ಬುಧವಾರದ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎದ್ದ ತಕ್ಷಣ ಫಸ್ಟು ನೈಟ್ ತೊಳೆದಿದ್ದಲ್ಲ ಫ್ರೆಂಡ್ಸ್, ಪಾತ್ರೆಗಳು ಜಾಸ್ತಿ ಇತ್ತು, ತೊಳೆದು ಹಾಕಿದ್ದೆ, ಬಟ್ ಇನ್ನೂ ಜೋಡಿಸಿರ್ಲಿಲ್ಲ ಅಂತಂದ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮುಖ ತೊಳ್ಕೊಂಡು ಬಂದು ಫಸ್ಟು ಕೆಲಸನೇ ಇದು. Because ಪಾತ್ರೆಗಳು ಜೋಡಿಸ್ತಾ ಇದ್ದರೆ ಮನೆ ಕೆಲಸನೇ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ, ಜಾಗನೇ ಇರೋದಿಲ್ವಲ್ಲ, ಹಾಗಾಗಿ ಪಾತ್ರೆ ತೊಳೆದ್ರಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. I hope ಇವತ್ತಿನ ವೀಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ. ವೀಡಿಯೋನ ಮಾಡಿದ ತನಕ ವಾಚ್ ಮಾಡಿ. ಇನ್ನೂ ಕೂಡ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಲೈಕು ಮಾಡಿದ್ರೆ ನನಗೆ ತುಂಬ ಮೋಟಿವೇಟ್ ಸಿಗುತ್ತೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ. ಬೆಳಗ್ಗೆನೇ ಫ್ರೆಂಡ್ಸ್ ಘಮ್ ಅಂತ ನೋಡಿ ಟೊಮೆಟೊ ಬಾತ್ ರೆಡಿ ಮಾಡ್ತೈತೆ. ಸೊ ಎಲ್ಲ ರೆಡಿ ಆಗಿದೆ. ಇವಾಗ ಇದಕ್ಕೆ ಅಕ್ಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಹಾಕ್ಬೇಕು ಅಷ್ಟೇ. ಆಲ್ರೆಡಿ ಟೊಮೆಟೊ ಬಾತ್ ಹೆಂಗೆ ಮಾಡೋದು ಅಂತ ವೀಡಿಯೋ ಮಾಡಿಬಿಟ್ಟಿದ್ದೆ, ಹಾಗಾಗಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಇವತ್ತಿನ ಟಿಫನ್ಗೆ ಟೊಮೆಟೊ ಬಾತ್ ಫ್ರೆಂಡ್ಸ್. ಇವಾಗ ನಾವು ಇದಕ್ಕೆ ಅಕ್ಕಿನ ಹಾಕಬೇಕು. ಚೆನ್ನಾಗಿ ಕುದೀತಾ ಇದೆಯಲ್ವ ನೀರು, ಈ ಟೈಮಲ್ಲಿ ಅಕ್ಕಿನ ಹಾಕ್ಕೋಬೇಕು. ಈ ಕುಕ್ಕರ್ ವಿಸಿಲ್ ಬರುತ್ತಾ ಬರಲ್ವಾ ಅಂತ ಭಯದಲ್ಲೇ ಹಾಕ್ತಿದ್ದೀನಿ ಫ್ರೆಂಡ್ಸ್. ನಿಮಗೆ ಗೊತ್ತು, ನಿನ್ನೆ ಮೊನ್ನೆಲ್ಲ ಎಷ್ಟು ಚೆನ್ನಾಗಿ ಕೈ ಕೊಟ್ಟಿದ್ದೆ ಈ ಕುಕ್ಕರ್ ಅಂತಂದ್ಬಿಟ್ಟು. ಸೊ ಇವಾಗ ಸ್ವಲ್ಪ ನೋಡಿದೆ ಬೆಲ್ಟ್ ಏನಾರು ಆಗಿದೆಯಾ ಅಂತ, ನನಗೇನು ಗೊತ್ತಾಗ್ತಾಯಿಲ್ಲ, ಏನೂ ಆಗಿಲ್ದಿರೋ ಥರನೇ ಇದೆ. ಇಲ್ಲ ಕೆಟ್ಟಿದೆಯಾ ಕೆಟ್ಟಿಲ್ವಾ ದೇವ್ರಿಗೊಬ್ರಿಗೆ ಗೊತ್ತು ಫ್ರೆಂಡ್ಸ್. ಇವಾಗ ಹಾಕಿ ಇಡೋಣ ನೋಡೋಣ, ವಿಸಿಲ್ ಬರುತ್ತಾ ಬರಲ್ವಾ, ಏನು ಎತ್ತಕ್ಕತ್ತೆ ಡಮ್ಕಿ ಬಂದ್ಬಿಡುತ್ತಾ ಅಂತ. ಅಯ್ಯೋ ಬಾಯಲ್ಲಿ ಅಪಶಕುನ ನುಡಿಯೋದು ಬೇಡ ಫ್ರೆಂಡ್ಸ್, ಆಮೇಲೆ ಸುಮ್ಮನೆ ರಿಸ್ಕ್ ಆಗಿಬಿಡುತ್ತೆ ನಮಗೆ. ಮತ್ತು ನಾವೇ ಕ್ಲೀನ್ ಮಾಡಬೇಕು, ಯಾರನ್ನ ಬೇರೆ ಕ್ಲೀನ್ ಮಾಡೋಂಗಿದ್ರೆ ಬಿಡಪ್ಪ, ಏನೋ ಆದರೆ ಆಗಲಿ ಹೋದರೆ ಹೋಗಲಿ ಅನ್ಬೋದು. ನಾವೇ ಮಾಡಬೇಕು, ನಾವೇ ಕ್ಲೀನ್ ಮಾಡಬೇಕು ಅಂದಾಗ ಆ ಥರ ಎಲ್ಲ ಅನ್ನೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇವಾಗ ಅಕ್ಕಿ ಪೂರ್ತಿ ಹಾಕಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡಿ ಕೊಟ್ಬಿಡ್ತೀನಿ. ಮತ್ತೆ ಒಂದೆರಡು ನಿಮಿಷ ಆಗಲಿ. ಇವಾಗ ಟೊಮೆಟೊ ಬಾತ್ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ. ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡ್ಕೊಂಡು ನಾನು ಅಡುಗೆ ಮಾಡಿಬಿಟ್ರೆ ತುಂಬ ಲೇಟ್ ಆಗಿಬಿಡುತ್ತೆ. ಯಾವಾಗೂ ಲೇಟ್ ಆಗುತ್ತೆ ಭವಾನಿ ಅಂತ ನೀವು ಹೇಳ್ತಿರೋದು ನನಗೆ ಕೇಳಿಸ್ತಿದೆ ಫ್ರೆಂಡ್ಸ್, ನನಗೆ ಕೇಳಿಸ್ತಾ ಇದೆ. ಬಟ್ ಏನು ಮಾಡೋದು, ಲೇಟ್ ಆಗಿಬಿಡುತ್ತೆ. ಇವಾಗ ಇದನ್ನು ಇಳಿಸ್ಕೊಂಡು ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಹಾಗೆ ಮುಚ್ಚಳ ಮುಚ್ಚಿಡೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಇವತ್ತು. ಏಪ್ಪ ಇದು ವಿಸಿಟ್ ಬರ್ತಿರೋದಕ್ಕೆ ಏನು ಕಾರಣ ಇರ್ಬೋದು ಅಂತ ಕಂಡು ಹಿಡ್ಬೇಕು ಫ್ರೆಂಡ್ಸ್. ಇವತ್ತು ಇಲ್ಲೇ ನಿಂತ್ಕೊಂಡು ಕಂಡು ಹಿಡ್ಬಿಡ್ತೀನಿ. ಟೈಮ್ ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ ಫ್ರೆಂಡ್ಸ್? 8:30 ಆಗಿಬಿಟ್ಟಿದೆ. ಇದು ಇಟ್ಬಿಟ್ಟು ಹೋಗಿ ರೆಡಿ ಆಗೋಣ ಅಂದ್ಕೊಂಡು ನಾನು ಬೇಗ ಬೇಗ ಮಾಡೋಣ ಅಂತ ಮಾಡಿದೆ. ಹೋಗಿ ಇದು ಸ್ವಲ್ಪ ಆದರೂ ಬರ್ತಿದೆಯಾ? ಹಾಂ ಫ್ರೆಂಡ್ಸ್, ಇವತ್ತು ವಿಸಿಲ್ ಬರುತ್ತೆ ಕನ್ಫರ್ಮ್. ಮೇಲೆ ಪುಸ್ ಅಂತು, ಸೊ ಬರುತ್ತೆ ಅಂತ ಕನ್ಫರ್ಮ್ ಅಲ್ವಾ? ಓಕೆ ಫ್ರೆಂಡ್ಸ್, ಆಯ್ತು, ವಿಸಿಲ್ ಬರಲಿ, ನಾವು ರೆಡಿ ಆಗೋಣ. ಪಾಪ ಒಂದ್ಸರಿ ನಾನು ಹೇಳಿದ್ದೇನೆ ಬಂದಾಗಿಂದ ಹೋಗ್ಲಿ ಗಮ್ಮಂತೈತೆ ಅಂತ.
ಏನಾ? ಏನು ಗಮ್ಮಂತೈತೆ?
ಅಂದರೆ ನನಗೆ ಇವಾಗ ಏನೋ ಗಮ್ಮಂತ ಇಲ್ಲ.
ಅದೇ ಅದು ಟೊಮೊಟೊ ಬಾತ್.
ಹೇಳ್ಬೇಕು ತಾನೇ ಪಾಪ, ಏನೇ ಗಮ್ಮಂತೈತೆ ಅಂತ.
ಅಂತ ಏನು ಅನ್ಕೊಂಡೆ ಬಿಟ್ರೆ.
ಏನೋ ಅನ್ಕೋಬಿಟ್ಟ.
ಈ ನಡಿ ಸ್ವಾಮಿ.
ಏ ಸ್ವಾಮಿ, ಬಾಯಿಲ್ ಸ್ವಾಮಿ, ಒಂದು ನಿಮಿಷ.
ಏ ಹೋಗ್ ಫಸ್ಟು.
ನಿಮ್ಮ ಅಜ್ಜಿ. ಓಕೆ ಫ್ರೆಂಡ್ಸ್, ನಮ್ಮ ಟೊಮೆಟೊ ಬಾತ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳ್ಬೋದು. ನೋಡುವಂತಹ ಸಮಯ ಇಲ್ಲಿ ನೋಡಿ ಹೆಂಗಿಟ್ಟಿದ್ದೀನಿ. ನಿನ್ನೆ ಕಟ್ ಮಾಡಿ ಮಾವಿನಕಾಯಿ ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಬೆಳಗ್ಗೆ ತೆಗೆದ್ಬಿಟ್ಟೆ. ಇವಾಗ ನಾವು ಇದನ್ನು ಓಪನ್ ನೋಡಿ ಎಷ್ಟು ಕಸ ಆಗಿದೆ ಅಂತಿದ್ದೀನಿ ಫ್ರೆಂಡ್ಸ್. ಏನೋ ಅನ್ಕೊಳಕ್ಕೆ ಹೋಗ್ಬಿಡಿ, ಟೈಮ್ ಆಗಿಬಿಟ್ಟಿದೆ, ತಿಂದ್ಬಿಟ್ಟು ಹೋಗ್ಬೇಕು. ಆಲ್ರೆಡಿ 9:15 ಆಗಿಬಿಟ್ಟಿದೆ. ವಾಹ್, ನೈಸ್. ಇವಾಗ ಇದನ್ನು ಮಿಕ್ಸ್ ಮಾಡಿ ಕೊಟ್ಟರೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಇದು ಎಷ್ಟು ಚೆನ್ನಾಗಾಗಿದೆ ಏನೋ ಅಂದ್ಬಿಟ್ಟು. ಅದೇ ಸ್ಮೆಲ್ ಮಾತ್ರ ಬೇರೆ ಲೆವೆಲ್. ವಾವ್, ಎಷ್ಟು ಸಖತ್ತಾಗೈತೆ ಫ್ರೆಂಡ್ಸ್. ನೋಡೋಕ್ಕೆ ಎಷ್ಟು ಚೆನ್ನಾಗೈತೆ ಅಂದರೆ ತಿಂದರೆ ಇನ್ನು ಎಷ್ಟು ಚೆನ್ನಾಗಿರುತ್ತೆ ಇಮ್ಯಾಜಿನ್ ಮಾಡ್ಕೊಳ್ಳಿ. ಶುಂಠಿ ನೋಡಿ ಇಲ್ಲಿ ಎಷ್ಟು ದಪ್ಪ ಐತೆ ಅಂತ. ಇದೊಂದೇ ಒಂದು ರುಬ್ಬಿಲ್ಲ ಫ್ರೆಂಡ್ಸ್. ಬಾ ಬಾ ಮಸ್ತ್. ಮಾಮ ನೀರಿಟ್ಕೋ ಬಾಮ. He so sweet, he so smart, he's ಮುಂದಕ್ಕೆ ಬರಲ್ಲಪ್ಪ. ಸಾರಿ ಸಾರಿ ಬಾಸ್, ಏನು ಅನ್ಕೊಳಕ್ಕೆ ಹೋಗ್ಬಿಡಿ.
ನನ್ಕ ಊಟ ಅದ್ರಾಗ
ಎತ್ಕೋ ಬಾ ನಿಂಕು. ಎಸ್, ಅದೇನು ಹೊಸ್ದಾಗಿ ಕೇಳ್ತಿದ್ದೀ ಪಾಪ.
ಹೋಗು. ಚಾರ್ಜ್ ಆಯ್ತು ನಿಮ್ಮ ಫೋನು? ಏನು ಮಾಡ್ತಿದ್ಯಾ?
ಏನು ಕಾಣಿಸ್ತಿದೆ?
ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ಯಾ?
ಬೆಳಕ ಕಾಣಿಸ್ತಿದೆ, ಇರೋ ಕಮ್ಮಿ ಐತೆ. ಹೆಂಗಪ್ಪ ಹೆಂಗೈತೆ?
ಚೆನ್ನಾಗೈತೆ.
ಜಾಸ್ತಿ ಚೆನ್ನಾಗಿದೆ, ಕಮ್ಮಿ ಚೆನ್ನಾಗಿದೆ. ಇಂದು ಬಾನಿಗೆಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಬಾಟ್ಲ್ ಎತ್ಕೊಂಡಿದ್ದೀನಿ, ಕುಡಿಯೋಕೆ ನೀರಿಲ್ಲ ಅಂದ್ಬಿಟ್ಟು. ದೊಡ್ಡ ಬಾಟ್ಲ್ ಎತ್ಕೊಂಡ್ರೆ ಕ್ಯಾರಿ ಮಾಡೋಕೆ ಒಂದು ಬ್ಯಾಗ್ ಇಲ್ಲ. ಬ್ಯಾಗ್ ತೊಗೊಡ್ರೆ ಅಂತ ಒಂದು ತಿಂಗಳಿಂದ ಕೇಳ್ತಿದ್ದೀನಿ. ಒಂದು ತಿಂಗಳಾಗಿದೆ ಏನೋ ಕೆಲ್ಸಕ್ಕೋಗಿ, ಸ್ವಲ್ಪ ದಿನದಿಂದ ಕೇಳ್ತಿದ್ದೀನಿ, ತಗೊಡ್ತೀನಿ ತಗೊಡ್ತೀನಿ ಅಂದ್ಕೊಂಡೆ ಕಾಲ ಹಾಕ್ತಿದ್ರೆ ಏನೋ ತಗೊಟ್ಟಿದ್ದೆ ಕಾಣೆ. ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಈ ಬಾಟ್ಲ್ ತೊಗೊಂಡಿದ್ದೀನಿ. ಚಿಕ್ಕ ಬಾಟ್ಲು, 1/4 ಲೀಟ್ರಿದೆ ಅಷ್ಟೇ. 1/4 ಲೀಟ್ರ್ ನೀರು ಕುಡಿದ್ರೆ ಏನಾಗುತ್ತೆ ಬಾಡಿಲಿ? 4 ಲೀಟ್ರ್ ನೀರು ಕುಡಿಬೇಕು. ಮುಖ ನಿಮಗೆ ಪಾಪ ಫುಲ್ ಆಯಿಲ್ ಆಯಿಲ್ ಥರ ಕಾಣಿಸುತ್ತೆ. ಆಯಿಲ್ ಇಲ್ಲ ಮುಖ ನಂದು.
ಇವ್ರು ಆಟೋನ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ತಿರ್ಗಿಸ್ತಾರೆ ಫ್ರೆಂಡ್ಸ್. ನಾನು ಎಕ್ಕಬಾರ್ದು ಅಂತಾನೆ ಮಾಡ್ತಾವ್ರೆ ಅಂತ ನನ್ನ ಯಾಕೋ ಡೌಟು. ನೋಡಿ ಮಳೆ ಇಲ್ಲಿ ಸೇಫ್ಟಿ ಕಟ್ಟಿದೀವಿ ಹೇಗಿದೆ ಅಂತ. ಸೊ ನಾವ್ ಇವಾಗ ಊಟ ಮಾಡ್ಕೊಂಡು ಇದು ಪಾಪ ಸರ್ರೇ ಬರ್ತಿದೆ ಪಾಪ ನನಗೆ ಫ್ರೆಂಡ್ಸ್ ಅನ್ನಕ್ ಹೋದ್ರೆ. ಆಫೀಸಲ್ಲಿ ಯಾರನ್ನ ಸರ್ ಅನ್ನಲ್ಲ, ಎಲ್ಲರನ್ನೂ ಫ್ರೆಂಡ್ಲಿಯಾಗಿ ನೋಡ್ಕೊಂತೀನಿ. ಬಟ್ ಯಾಕೆ ಸರ್ ಸರ್ ಅಂತ ಬರ್ತಿದೆ, ಯಾರನ್ನೂ ಅಂತ ಇಲ್ಲ, ಆದ್ರೆ ಪಾಪ ಬರ್ತಿದೆ ಬಾಯಲ್ಲಿ. ಓಕೆ ಫ್ರೆಂಡ್ಸ್, ಆಯ್ತು, ಜಾಸ್ತಿ ಜಾಸ್ತಿ ಡಿಸ್ಕಸ್ ಮಾಡೋದು ಬೇಡ. ಇವಾಗ ನಾವು ಟಿಫನ್ ತಿಂದ್ಬಿಟ್ಟಿದೀವಿ, ತಿಂದಾಗಿದೆ. ಟೊಮೆಟೊ ಬಾತ್ ಹೆಂಗಿತ್ತು ಪಾಪ? ತಿಂದ್ಬಿಟ್ಟು ರೆಡಿ ಆಗ್ಬಿಟ್ಟು ಇಬ್ರು ಹೋಗ್ತಿದೀವಿ ಫ್ರೆಂಡ್ಸ್. ಇದು ಕಾಲ್ ಲೀಟ್ರ್ ಏನ್ ಗೊತ್ತಾ, ಇಷ್ಟೇ ತಗೊಂಡಿದೀನಿ. 4 ಲೀಟರ್ ನೀರ್ ಕುಡಿಬೇಕು. ಇನ್ನೊಂದ್ ಹೆಂಗ್ ಗೊತ್ತಾ, ನನ್ನಷ್ಟು ನೀರ್ ಕುಡಿಯೋ ಜಗತ್ತಾಗ ಯಾರು ಇಲ್ಲ ಅನ್ಸುತ್ತೆ, ಅಷ್ಟು ನೀರ್ ಕುಡಿತೀನಿ. ನಂಗೆ ನೀರಂದ್ರೆ ತುಂಬಾ ಇಷ್ಟ, ನೀರ್ ಕುಡಿಯೋದಂದ್ರೆ ನಂಗೆ ತುಂಬಾ ಇಷ್ಟ. ಬಟ್ ಇವಾಗ ಸ್ವಲ್ಪ ಕಮ್ಮಿ ಮಾಡಿದೀನಿ. ಸ್ವಲ್ಪ ಯಾವಾಗ ಯಾವಾಗ ಬಾಯಿ ಯಾಕೆ ಆಗುತ್ತೋ, ಬಾಯಿ ಯಾವಾಗ ಫುಲ್ ಡ್ರೈ ಅಂತ ಅನ್ಸುತ್ತೋ ಅವಾಗ ಸ್ವಲ್ಪ ತ್ಯಾವ ಮಾಡ್ಕೊಳಕ್ಕೆ ಈ ನೀರು ಸಾಕು.
ಅದೇ ನೀರೇ ನಾವು ಕುಡಿಯಕ್ ಹೋದ್ರೆ ಬೈತೀವಿ ಯಾಕ?
ಏನ್ ನೀರ್ನ
ಸ್ವಲ್ಪ ಕಲರ್ ಇರ್ತೈತೆ ಅಷ್ಟೇ.
ಏನ್ ಕಲರು?
ಓನ್ಲಿ ಲೆಜೆಂಡ್ ಮಾತ್ರ ಅರ್ಥ ಆಗುತ್ತೆ.
ಏ ಫ್ರೆಂಡ್ಸ್, ಅರ್ಥ ಆಯ್ತಾ ನಿಮ್ಗೆ? ಹೊಡೆದಾಕ್ಬಿಡ್ತೀನಿ. ಆಹಾ, ಬೆಳಗ್ಗೆ ಟೈಮು ಇಂಟ್ರೋ ತೆಗಿಬೇಕು ಅಂತ ಅನ್ಕೊಂತೀನಿ. ಆಮೇಲೆ ಇನ್ನೊಂದು ಸ್ವಲ್ಪ ಕೆಲಸ ಮಾಡ್ಕೋಬೇಕಾದ್ರೆ ವೀಡಿಯೋ ಆನ್ ಮಾಡ್ಕೋಬೇಕು, ವಾಯ್ಸ್ ನಾನೇ ಕೊಡಬೇಕು ಅನ್ಕೊಂತೀನಿ. ಆಗಲ್ಲ ಫ್ರೆಂಡ್ಸ್, ನಿಮಗೆ ಗೊತ್ತು, ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು ನಾನು ಕೆಲಸ ಮಾಡ್ಕೊಂಡು ಅಡುಗೆ ಮಾಡಿಕೊಂಡು ಮತ್ತೆ ಪ್ರಿಪೇರ್ ಆಗಿ ಮತ್ತೆ ಆಫೀಸ್ಗೆ ಬರೋದು ತುಂಬ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಏನು ಮಾಡೋಕ್ಕಾಗ್ತಿಲ್ಲ. ಮತ್ತು ತುಂಬ ಜನ ಏನು ವರ್ಕ್ ಮಾಡ್ತಾ ಹೇಳ್ತಾ ಇದ್ರು, ತುಂಬ ಜನ ಆ ಸ್ಲೀಪ್ ಸ್ಕೋರರ್ ಅಂತ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ. ನಾನು ಬಂದು 20 ನಿಮಿಷ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡಿದ್ದೀನಿ. ಎಷ್ಟು ಕಾದಿದ್ದೀನಿ ಅಂತಂದ್ರೆ, ಆಮೇಲೆ ಕಸ್ಟಮರ್ ಕರ್ಕೊಂಡ್ ಬಂದ್ರು, ಎಕ್ಕಿ ಕೂತ್ಕೊಂಡು. ಈಗ ಮುಂದೆ ಫ್ರೆಂಡ್ಸ್ ಇಬ್ರು ನಾನು ಸೋಲೋ ಸೋಲೋ ಅಲ್ಲ, ಜೋಡಿ ಜೋಡಿ ಅಂತ ಇಂಗ್ಲೀಷಲ್ಲಿ ಕಪಲ್ ಕಪಲ್ ಡ್ರೈವ್ ಮಾಡ್ತಾ ಇದ್ವಿ. ಇವಾಗ ಮುಗ್ದು ಅವ್ರ ಡ್ರಾಪ್ ಮಾಡ್ತಾರೆ, ಅದು ಸಿಂಗಲ್ ಫ್ರೆಂಡ್ಸ್ ನಾನು. ಮತ್ತೆ ಈಗ ಉಳಿಸ್ಕೊಂಡು ಹೋಗ್ತಾ ಇದ್ವಿ. ಇವಾಗ ನೋಡ್ಬೇಕು ಮತ್ತೆ ಏನ್ ಕರ್ಕೊಂಡು ಹೋಗ್ತಾರೋ ಮನೆಗೆ ಇಲ್ವಾ ಏನೋ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ನನಗೆ ಇವ್ರ ಜೊತೆ ಸುತ್ತಾಡೋ ಐಡಿಯಾನೂ ಇಲ್ಲ, ಅಷ್ಟು ಪೇಷನ್ಸ್ ಇಲ್ಲ ಫ್ರೆಂಡ್ಸ್. ನನಗೆ ಸ್ವಲ್ಪ ಮನೇಲಿ ಕೆಲಸ ಇದಾವೆ, ಮತ್ತೆ ಎಡಿಟಿಂಗ್ ವರ್ಕ್ ಇದಾವೆ, ಮತ್ತೆ ಬೆಳಿಗ್ಗೆ ಏನ್ ಮಾಡೋದು ಅಂತ ಕತೆ ನೋಡ್ಕೋಬೇಕು, ಹೋಗಿ ಏನ್ ಮಾಡೋದು ಎತ್ತ ಕತೆ ಅಂದ್ಬಿಟ್ಟು. ಹಂಗಾಗಿ ಜಾಸ್ತಿ ಇವ್ರ ಜೊತೆ ಓಡಾಡಕ್ ಆಗಲ್ಲ. ಇವಾಗ ಒಂದು ಬಾಡಿಗೆ ಐತಿ ಅಂತೆ, ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅಂತ ಅಂದ್ಕೊಂಡು ಎಕ್ಸೆಪ್ಟ್ ಮಾಡ್ಕೊಂಡಿದೀನಿ. ಅಲ್ಲಿ ಹೋಗಿ ಅವ್ರನ್ನ ಡ್ರಾಪ್ ಮಾಡ್ಬಿಟ್ಟು ನೆಕ್ಸ್ಟ್ ಹಂಗೆ ನಮ್ಮ ಮನೆಗೆ ಹೋಗ್ಬೇಕು.
ನಿನ್ ಯಾರು ಅಕ್ಸೆಪ್ಟ್ ಮಾಡ್ಕೊಂತೀಯ ನೀನು?
ಏನ
ನಿನ್ ಯಾರು ಕರೆದ್ರು ಇವಾಗ ಇಲ್ಲಿ ಬಾ ಬಾ ಅಂತ ಯಾರು ಕರೆದ್ರು ನೀನು?
ಏನಂತ ಸರ್ ನೆಟ್ಗೆ ಕೂತ್ಕೊಳ್ಳ ಹಂಗ್ ಕೂತ್ಕೊಂಡಿದ್ದೀರ ಫ್ರೆಂಡ್ಸ್, ಹೆಂಗ್ ಕೂತ್ಕೊಂಡವ್ರೆ? ಸೈಡ್ ಕೂತ್ಕೊಂಡವ್ರೆ.
ನಾವು ಆಟೋ ಡ್ರೈವರ್ಸ್ ಹಂಗೆ ಕೂತ್ಕೊಳ್ಳೋದು.
Auto lovers, auto drivers.
Auto drivers, auto lovers ಎಲ್ಲ ಹಂಗೆ ಕೂತ್ಕೊಳ್ಳೋದು.
ಆಹಾ ಫ್ರೆಂಡ್ಸ್, ಅದು ಹಂಗಲ್ಲ, ನಾನ್ ಕೂತಿದ್ದಲ್ವಾ, ಹಂಗೆ ತಿರ್ಕೋಬಿಟ್ಟಿದ್ರು.
ಹಂಗೆ ಇವಾಗ
ಇವಾಗ ಓಕೆ, ಇವಾಗ ಕರೆಕ್ಟಾಗಿ ಕೂತಿದ್ದಾರೆ. ಓಹೋ ಓಹೋ, ಏನೋಪ್ಪ ಸ್ಪೀಡಾಗಿ ಹೋಗ್ತಾರ ಅವರು. ಅಯ್ಯಪ್ಪ, ಫಾಸ್ಟ್ ಆಗಿ ಹೋದ್ರೆ ಹೆಂಗ್ ಹೇಳಿ ನೀನು? ಸ್ಲೋ ಆಗಿ ಹೋಗ್ಬೇಕು.
ಏನಾಯ್ತು ಇವಾಗ ಅಯ್ಯಪ್ಪ ಅಂತ?
ಅಷ್ಟ್ ದೊಡ್ಡ ಅಂಶ ಕುಕ್ಬಿಟ್ಟು ಏನಾಯ್ತಮ್ಮ ಅಂತ ಕೇಳ್ತೀನಿ ನೋಡ ನೀನು.
ಕುಕ್ಕಿಲ್ಲ, ನಮ್ದೇ ಅಲ್ಲ ಬಾ.
ವಾಟರ್ ಟುಮುಕ್ ಡುಮುಕ್ ಅಂತು. ಫ್ರೆಂಡ್ಸ್ ನೋಡಿ ಏನ್ ಸ್ಪೀಡಾಗಿ ಹೋಗ್ತವ್ರೆ ಎಷ್ಟು ಅಂದ್ಬಿಟ್ಟು. ಏನೇ ಕೇಳ್ರಿ ಒಂದೇ ಒಂದು. ಏ ಏ ಏ ನಿಧಾನ, ಸ್ಪೀಡ್ ಸ್ಪೀಡ್.
ಯಾರೋ ಒಬ್ರು ಅರ್ಜೆಂಟಾಗಿ ಪಿಕಪ್ ಐತೆ ಅಂತ ಫ್ರೆಂಡ್ಸ್, ಕಸ್ಟಮರ್ ವೆಯ್ಟ್ ಮಾಡ್ತಾ ಇದಾರಂತೆ. ಇವ್ರು ಸ್ಪೀಡ್ ಹೋಗ್ತಾರೆ, ನಂಗೆ ಮಾತಾಡೋ ಕೂಡ ದಡಮ್ ಬುಡಮ್ ದಡಮ್ ಬುಡಮ್ ಅನ್ಕೊಡಿ. ರೋಡ್ ಬೇರೆ ಚೆನ್ನಾಗಿಲ್ಲ, ನೀವೇ ನೋಡ್ತಾ ಇದ್ದೀರಾ. ದಡಮ್ ಬುಡಮ್ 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 ಅಂತ ಫ್ರೆಂಡ್ಸ್. ಇದು ಅಂದ್ರೆ ಒಂದೇ ಲೆವೆಲ್ ಆಗಿಲ್ಲ ಈ ರೋಡ್ ನೋಡಿ. ನಮ್ಮ ಮನೆಯವ್ರು ನೋಡ್ರೆ ಸಾಕು ಗೊತ್ತಾಗ್ಬಿಡ್ತೈತೆ ಡ್ಯಾನ್ಸ್ ಆಡ್ತಾವ್ರೆ ಅಂತ. ಪಾಪ ಯಾವ ಸ್ಟೆಪ್ ಪಾಪ ಇದು?
ಕಲಂದಿರ ಕುಲಂದಿರ ಅಂತ.
ಓಹೋ, ಒಣ್ಣು ಪೈಸ ತೋಣಲ
ಏ, ನಿಂಗೆ ಆಡಕ್ಕೆ ಬರಲ್ಲ ಸುಮ್ಮನೆ.
ನಡೆಯ ನಡಕರ.
ಕಲಂದಿರ ಕುಲಂದಿರ ಆಸೆ ನೆಂಚಿಲ ತಿಂದಿರ ತಿಂದಿರ.
ಅಮ್ಮ, ನಿನ್ ಜೊತೆ ಬಂದಿದ್ದಕ್ಕೆ ನಂಗೆ ಜೀವ ಬಾಯಿಗೆ ಬಂದಿದೆ ಸ್ವಾಮಿ. ಇಲ್ಲಿಗೆ ಬರ್ತಿದ್ದ ತಿರ್ಗಾ ನೀನು? ಇದು ನಮ್ಮ ಆಫೀಸ್ಗೆ ಹೋಗೋ ರೂಟ್ ಫ್ರೆಂಡ್ಸ್ ಇದು. ಸುಮ್ಮನೆ ನಡ್ಕೊಂಡು ಹೋಗ್ಬಿಟ್ಟೆ ಅಷ್ಟು ದೂರ.
ಯಾರು ಬಂದ್ರು
ಇನ್ನೂ ಸ್ವಲ್ಪ ಕೆಲಸ ಐತೆ ಆಫೀಸಲ್ಲಿ ಇಟ್ಬಿಟ್ಟು ಬರ್ತಿದ್ದೆ ಪಾಪ ನಾನು ನಿಜ.
ಇರೋದು?
ನನಗೆ ಫುಲ್ ಹೊಟ್ಟೆ ಹಸಿದೆ ಫ್ರೆಂಡ್ಸ್, ನನಗೆ ಏನಾನ ತಿನ್ಬೇಕು ಇವಾಗ ಆಗ್ತಾ ಇಲ್ಲ. ನಮ್ಮ ಮನೆಯವರು ಮಧ್ಯಾಹ್ನ ಒಂದು ಏನ್ ಪಾಪ ಅದು ಚಿಕನ್ ಸಮೋಸನಾ, ಚಿಕನ್ ಸಮೋಸ ತಗೊಂಡ್ಬಂದಿದ್ದೆ ಫ್ರೆಂಡ್ಸ್, ಸಖತ್ತಾಗಿತ್ತು ಅದು. ಆಫೀಸ್ ಟೈಮ್ ಅಂದ್ಬಿಟ್ಟು ವಿಡಿಯೋ ಮಾಡಿಲ್ಲ ನಾನು.
ಅದು ಎತ್ತಾಗ ಬಂದ್ಬಿಟ್ಲು ಬಾಬಾ.
ಬಂದ್ರು ಬಂದ್ರು ಕಸ್ಟಮರ್ ಬಂದ್ರು ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲೆಲ್ಲ ಇವ್ರು ಕರ್ಕೊಂಡ್ ಬಂದಿದ್ದಾರೆ.
ಐತೆ ಆಯಮ್ಮ ಇಲ್ಲ, ಇದೆ ಇವ್ರೆಲ್ಲ ಬೇರೆ.
ಬುಗ್ಗನ ಪಡ್ಡುನ ಪಾಪ?
ಉದ್ದ ಅಂತ ಕರೆಯೋದು ನಾವು.
ನಾವು ಬುಗ್ಗ ಅಂತ ಕರಿತೀವಿ ಫ್ರೆಂಡ್ಸ್, ನೀವೇನಂತ ಕರೀತೀರ ಕಮೆಂಟ್ ಮಾಡಿ. ನಿಮ್ಮೂರಾಗ ಪಡ್ಡು ಅಂತ ಕರೀತಾರೆ ತಾನೆ? ಹಾಂ ಹಾಂ ಹಾಂ, ಅಲ್ಲ ಬೇರೆ ಸೈಡ್ ಪಾಪ. ಇದು ನಂಗೆ ಆಫೀಸಲ್ಲಿ ಫ್ರೆಂಡ್ಸ್ ಇದ್ರು ನೋಡಿ, ಲೋನ್ ಆಫೀಸಲ್ಲಿ ಅವ್ರು ಪಡ್ಡು ಅಂತ ಕರೆಯೋರು. ಸೊ ನಾವು ಬುಗ್ಗ ಅಂತ ಹೇಳ್ತೀವಿ ಫ್ರೆಂಡ್ಸ್. ಬುಗ್ಗ ಅಂದ್ರೆ ಹೆಂಗ್ ಗೊತ್ತಾ, ತೋರಿಸ್ತೀನಿ ಇರಿ ಇವಾಗ ನಿಮಗೆ. ಏ ಏ ಏ ಅಳ್ಳ ಅಳ್ಳ ಅಳ್ಳ
ಇಳಿತೀಯಾ?
ಇಳಿಬೇಕಾ? ತಗೋಬೋಗಿಲ್ಲದ ನಾನು ಅಯ್ಯೋ ಇದ್ರಾಗೆ. ಅಯ್ಯೋ ಅಲ್ಲಿ ನಾಯಿ ಬರೈತೆ, ನಂಗೆ ಭಯ ನೋಡಿ ಫ್ರೆಂಡ್ಸ್ ಅಲ್ಲಿ ಹೆಂಗ್ ಮಲಗಿದೆ ಅಂತ. ರಾಜ ರಾಜ ಥರ ಮಲಗೈತೆ ಪಾಪ.
ಏನ್ ಬೇಕು ನಿನ್ಕ? ಬಜ್ಜಿ ಬೋಂಡ ಬೇಕಾ, ಪಡ್ಡು ಬೇಕಾ?
ಬಜ್ಜಿ ಬೊಂಡಾದ್ರೂ ಸರಿ, ಬುಗ್ಗ ಆದ್ರೂ ಸರಿ, ಏನಾದ್ರು ಸರಿಯಾ.
ಏನ್ ಬೇಕಂತ ಹೇಳು.
ಹೊಟ್ಟೆ ಹಸ್ತೈತೆ, ಏನೋ ಒಂದು ತಿಂದ್ರೆ ಏನ್ ತಿಂದ್ರೆ ಹೊಟ್ಟೆ ತುಂಬ್ತೈತೆ ನಂಗೆ ಇವಾಗ.
ಏನ್ ಬೇಕು ಹೇಳು. ಪಡ್ಡು ತಿಂತೀಯಾ?
ಏನಾದ್ರು ಸರಿರಾ, ಎಲ್ಲ ಮಿಕ್ಸ್ ಇಸ್ಕೊಂಬಿಡು. ಏನಾಯ್ತು ಫ್ರೆಂಡ್ಸ್, ಎಲ್ಲ ಮಿಕ್ಸ್ ಇಸ್ಕೊಂಡ್ರೆ ಸೂಪರ್ ತಾನೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎತ್ಕೊಂಡ್ ತಿನ್ನು.
ಕೈ ತೊಳ್ದಿಲ್ಲರಾ?
ತಿನ್ಸ್ಬೇಕು ಇವಾಗ ನಿನ್ಕ. ಏಂದ ಎತ್ತಿನ
ಟೊಮೆಟೊ ಗೊಜ್ಜು ಚೆನ್ನಾಗಿಲ್ಲ ಫ್ರೆಂಡ್ಸ್. ಆಮೇಲೆ ಬುಗ್ಗ ಆರೋಗೈತೆ, ಸೊ not ಚೆನ್ನಾಗಿಲ್ಲ.
ಎಲ್ಲ ಹೇಳ್ಬೇಡ,
ಯಾಕಪ್ಪ
ಹೇಳ್ಬಾರ್ದು ಹಂಗೆ.
ಇರೋದಿದ್ದಂಗೆ ಹೇಳು ಪಾಪ.
ಚೆನ್ನಾಗೈತೆ.
ಆಮೇಲೆ
ನೀನ್ ಕಲ್ಲೇ ಬಿಸಿ ಬಿಸಿ ಮಾಡ್ತೀನಿ. ಇದು ಬೆಳಗ್ಗೆ ಎಲ್ಲ, ಇದು ಮಧ್ಯಾಹ್ನ, ಸರಿನಾ?
ಮಧ್ಯಾಹ್ನ ಅಲ್ಲ ಸಂಜೆ.
ಹಾಂ,
ಯಾವಾಗ ತಿಂದ್ರೆ ಹೊರಗಡೆ ಬುಗ್ಗ ಪಡ್ಡು ಎಲ್ಲ. ಹಂಗಾಗಿ ನೋಡೋಣ ಟೇಸ್ಟ್ ಬಂದ್ಬಿಟ್ಟು ತರಿಸಿದೆ ಅಷ್ಟೇ ಫ್ರೆಂಡ್ಸ್, ಏನಿಲ್ಲ.
ಎರಡು ಒಂದೇ ತಾನೆ?
ಎಷ್ಟು ರೂಪಾಯಿ ಇದು?
30 ರೂಪಾಯಿ.
30.
30 ರೂಪಾಯಿ ವೇಸ್ಟ್ ಫ್ರೆಂಡ್ಸ್. ಪಾನಿಪುರಿ ತಿನ್ನೋದಿದ್ರೆ ಹೊಟ್ಟೆ ತುಂಬ ಇರೋದು.
ಅದನ್ನೇ ಒಳ್ಳೇದು ಯಾರು ತಿನ್ನಲ್ಲ, ಪಾನಿಪುರಿ ಕೆಮಿಕಲ್ಲು ಇಂಥದ್ದೇ ತಿನ್ನೋದು.
ಇದೇ ಕಷ್ಟ.
ಇದು ನೇಚರ್, ಇದು ನೇಚರ್ ಇದು.
ಹೊಟ್ಟೆರು ಜನ ಫ್ರೆಂಡ್ಸ್ ಇವರು, ಹೊಟ್ಟೆರು ಜನ. ಮತ್ತೆ ನೋಡಿ ಫ್ರೆಂಡ್ಸ್, ಮತ್ತೆ ರೈಲ್ವೆ ಗೇಟ್ ಹಾಕ್ಬಿಟ್ಟಿದ್ದಾರೆ. ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ಇದೊಂದು ಯಾವಾಗ್ಲೂ ರೈಲ್ವೆ ಗೇಟ್ ಹಾಕ್ಬಿಡ್ತಾರೆ, ನಾವು ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ. ಬಟ್ ನನಗೆ ಬೇಜಾರಿಲ್ಲ ಫ್ರೆಂಡ್ಸ್, ಯಾಕೆ ಗೊತ್ತಾ, ನನಗೆ ಖುಷಿ ರೈಲ್ ನೋಡೋಕ್ಕೆ. ಟ್ರೈನ್ ಹೋಗೋದನ್ನ ನೋಡೋದು ಇಷ್ಟ. ಯಾಕಂದ್ರೆ ಜಗತ್ತಲ್ಲಿ ಅಲ್ಲ ಅಲ್ಲ ಜೀವನದಲ್ಲಿ ಹೋಗಿಲ್ವಲ್ಲ, ಹಾಗಾಗಿ ಅಟ್ಲೀಸ್ಟ್ ಕಣ್ಣಲ್ಲಾದ್ರೂ ನೋಡೋಣ ಅನ್ಕೊಂಡಿದ್ದೀನಿ. ನೋಡಿ ನಮ್ಮ ಮನೆ ರಿಯಾಕ್ಷನೇ ಇಲ್ಲ, ಎಲ್ಲಿ ಕರ್ಕೊಂಡು ಹೋಗೊಂಬಿಡೋಣ ಅಂದ್ಬಿಟ್ಟು. ಪಾಪ ಏನ್ ಪಾಪ
ಏನು
ಅಲ್ಲ, ಜೀವನದಲ್ಲಿ ನಾನು ಟ್ರೈನಲ್ಲಿ ಹೋಗೇ ಇಲ್ವಲ್ಲ, ಅಟ್ಲೀಸ್ಟ್ ಹಿಂಗಾದ್ರೂ ನೋಡೋಣ ಅಂತ ಖುಷಿ.
ನೀವು ಹೋಗೋಣ ಅಮ್ಮ,
ಯಾವಾಗ
ನಿಮ್ಗೆಲ್ಲ ಆಸೆ ನೆರವೇರಿಸ್ಬಿಡ್ತೀನಿ.
ನೋಡೋಣ ಫ್ರೆಂಡ್ಸ್, ಸುಮ್ಮನೆ ಮಾತಾಡ ಹೇಳ್ತಾರ, ಅಲ್ಲಿ ಮಾಡಿ ತೋರಿಸ್ತಾರ, ನೋಡ್ಕೊಳೋಣ. ಸೊ ಇವಾಗ ನಾವು ಟ್ರೈನ್ ಬರ್ತಿದೆ, full traffic jam friends, full ಆ ಕಡೆ ಈ ಕಡೆ ಜನ ಇಷ್ಟು. ಅಂದರೆ ನಮ್ಗೆ ಅವಾಗ ಅನ್ಸುತ್ತೆ ಒಂದು ನಿಮಿಷಕ್ಕೆ ಇಷ್ಟೊಂದು ಗಾಡಿ ಓಡಾಡ್ತಾವ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ನಿಂತಲ್ಲಿ ನೋಡೋಕ್ಕಾಗೋದು ನಾವು ಇಷ್ಟೊಂದು ಗಾಡಿ ಓಡಾಡ್ತವೆ ಅಂತ ಅಂದ್ಬಿಟ್ಟು. ಈಗ ನಾವು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಸೊ ನೆಕ್ಸ್ಟ್ ನನಗೆ ಸ್ವಲ್ಪ ತಲೆನೋವ್ತಿದೆ ಫ್ರೆಂಡ್ಸ್. ಅಂದರೆ ಸಿಸ್ಟಮ್ ನೋಡಿ ಅಭ್ಯಾಸ ತುಂಬ ಜನ ಕೆಟ್ಟೋಗ್ಬಿಟ್ಟಿತ್ತಲ್ವ, ಅಭ್ಯಾಸ ಹೋಗ್ಬಿಟ್ಟಿತ್ತಲ್ಲ. ಸೊ ಇವಾಗ ಸಿಸ್ಟಮ್ ನೋಡೋದಕ್ಕೆ ಸ್ವಲ್ಪ ತಲೆನೋವು ಬರುತ್ತೆ. ಇವತ್ತು ಕಾಫಿ ಕುಡಿಯೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಹೋಗ್ಬೇಕಾದ್ರೆ ಒಂದು ಹಾಲು ತಗೊಂಡು ನೆಕ್ಸ್ಟ್ ನಾವು ಬರ್ತಿದೆ ಟ್ರೈನು.
ಲೋನ್ ಐಡಿ ಕೊಟ್ಟವ್ರು ಗಾಡಿ ನಂಗೆ.
ಬಂತು ಬಂತು.
ಹಾಂ,
ಇದೇನು ಇದು ಜನಗಳಿರೋದಾ? ಎಸ್ ಫ್ರೆಂಡ್ಸ್, ಇದು ಕೂಡ ಜನಗಳಿರೋದೇ ಇಲ್ಲಿ
ಲೋನ್ ಐಡಿ ಹೋದ್ರೆ
ಫ್ರೆಂಡ್ಸ್. ಅಲ್ಲಿ ಯಾರು ಇದಾರೆ, ಯಾರು ಹೋಗ್ತಿದಾರೆ ಅಂತ ನೋಡಕ್ ಬಿಡತ್ತಲ್ಲ ಫ್ರೆಂಡ್ಸ್, ಅಷ್ಟು ಸ್ಪೀಡಾಗಿ ಹೋಗ್ಬಿಡ್ತದು. ಸೊ ಅದು ಹೋಗಿ ಆಯ್ತು. ಜನಗಳಿರೋ ಟ್ರೈನ ನೋಡಿರೋದು ಇದು ಎರಡನೇ ಸರಿ. ಸೊ ಎಲ್ಲರೂ ಫುಲ್ ಸ್ಟಾರ್ಟ್ ಮಾಡಿದ್ರು ಇವಾಗ ಹೋಗೋದೇನು.
ನೋಡು ಇಟ್ಕೊಂಡು ಪಾಪ.
ಪಾಪ ಅವನು ನೋಡ್ದೆ ಏನ್ ಫ್ರೆಂಡ್ಸ್, ಹಂಗೆ ಒಂದೇ ಸರಿ ಒಳ್ಳೆ ಯಪ್ಪ ಕಿವಿಗಳೇ ಹೋಗ್ಬಿಡ್ತು ಅಷ್ಟು ಒಂದೇ ಸರಿ ಉಯ್ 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 ಅಂತ ಬಂದ್ಬಿಡೋರು ಎಲ್ರು.
ಅದಿಷ್ಟ ಹತ್ರ ಬೀಳ್ತಾರೆ ರೈಲ್ವೆ ಗೇಟ್ ಹಾಕ್ದಾಗ ಮಾತ್ರ. ಅದ್ ತಕ್ಷಣ ಎಲ್ಲ ಅವ್ರ ಪಾಟ್ಕ ಅವ್ರವ್ರು ಓದ್ತಾರೆ.
ಸ್ಲೋ ಆಗೋದ್ರು ಯಾಕೆ ಹಂಗೆ
ಅದು ಏನು ಆ ರೈಲ್ ರೋಡ್ ಹತ್ರ ಮಾತ್ರ ಹೋಗಿ ಅದು ಒಂದ್ ಸೆಕೆಂಡ್ ಅಲ್ಲಿ ಏನ್ ಮಾಡ್ಬಿಡ್ತಾರಂತ ಗೊತ್ತಿಲ್ಲ.
ಗೊತ್ತಿಲ್ಲ. ಏನ್ ರೈಲ್ ಗೇಟ್ ಓಪನ್ ಆದಷ್ಟು ಹಂಗೆ ಗುದ್ಕೊಂಡ್ ಅದು ಇನ್ನು ಹೆಚ್ಚುತ್ತಾ ಇರ್ತದೆ ಮೇಲೆ, ಹಂಗೆ ತಲೆ ಬಗ್ಸ್ಕೊಂಡು ಹೋಗ್ತಿರ್ತಾರೆ ಪಾಪ ಕೆಲವೊಬ್ರು.
ಸರಿ ಹೋಗಲ್ಲ,
ಅಲ್ಲ ಇಲ್ಲಿರೋ ಮನೆಕ ಹೋಗ್ದಿರ ಫ್ರೆಂಡ್ಸ್ ನೋಡಿ, ಇವ್ರ ಅಂಗಡಿಲಿ ಬಂದ್ಬಿಟ್ಟು ನೀರು ಕುಡಿಬೇಕು ಅಂತಾರೆ.
ನೀರ್ ಕುಡಿದ್ರೆ ಸರಿ ಹೋಗಲ್ಲ. ಏನ್ ಬೇಕು ನಿನ್ಕ? ಏನನ್ನ ಬೇಕಾ? ಹಾಲ್ ಬೇಕು ಅಂದಲ್ಲ.
ನನಗೆ ಬೇಡ, ನಂಗೆ ಅಲ್ಲಿ ಇಸ್ಕೊ, ಇಲ್ಲಿ ಬೇಡ, ಇಲ್ಲಿ ಬರೀ ಏನು ಬೇಡ. ನೋಡಿ ಫ್ರೆಂಡ್ಸ್, ಕಳ್ತನ ಮಾಡ್ತಾರೆ ಅಂಗಡಿಲಿ. ಈ ಜ್ಯೂಸು ಮಾತ್ರ ಜಗತ್ತಲ್ಲಿ ಯಾರು ಬಿಟ್ಟು ಇವ್ರು ಮಾತ್ರ ಬಿಡಲ್ಲ ಫ್ರೆಂಡ್ಸ್. ಈ ಜ್ಯೂಸ್ನೇ ಕುಡ್ದು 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 ಏನ್ ಪಾಪ ನೀನು ಈ ಆ್ಯಪಲ್ ಜ್ಯೂಸ್ ಅನ್ನೋದು ಇದೆಯಲ್ಲ ಫ್ರೆಂಡ್ಸ್, ಇದನ್ನೇ ಕುಡಿತಾರೆ ಫ್ರೆಂಡ್ಸ್. ಕುಡಿ, ಚೆನ್ನಾಗಿ ಕುಡಿ, ಒಬ್ಳೇ ಕುಡಿ.
ನಾ.
ಹೋಗೋ, ಬೇಡ ನಂಕ.
ಸ್ವಲ್ಪ.
ಬೇಡ ಬೇಡ.
ಸ್ವಲ್ಪ.
ಬೇಡ.
ನಾ.
ಖಾಲಿ ಅದು.
ಐತೇರಾ?
ಬೇಡ, ಕುಡಿ. ನಂಗೆ ಈ ಥರ ಜ್ಯೂಸ್ ಎಲ್ಲ ಇಷ್ಟನೇ ಆಗಲ್ಲ ಫ್ರೆಂಡ್ಸ್. ಫ್ರೆಶ್ ಜ್ಯೂಸ್ ಕುಡಿತೀನಿ ಅಷ್ಟೇ. ಇವರು ಯಾವ ಊರು ಜ್ಯೂಸ್ ಸಿಕ್ಕಿದ್ರು ಬಿಡಲ್ಲ ಫ್ರೆಂಡ್ಸ್. ನೋಡಿ ಹೆಂಗೆ ಕುಡಿದವ್ರೆ.
ಇಲ್ಲಿ ಎಲ್ಲಿ ಸಿಗ್ತಾ ಫ್ರೆಶ್ ಜ್ಯೂಸ್?
ನಾವು ಇವಾಗ ಫೋನ್ ಈಚೆ ಕಡೆ ಇಟ್ಬಿಟ್ಟಿದ್ದೀವಿ. ಟೀ ಕಾಫಿ.
ಟೀ ಕಾಫಿ ಎಲ್ಲ ನಾನು ಕುಡಿಯಲ್ಲ.
ಅದೇನೆ, ಇಂಥವೇ ಕುಡಿ, ಇದೆಲ್ಲ ಹೆಲ್ತ್ ಬಲ ಒಳ್ಳೇದಾ ನಂಗೆ ಹೇಳ್ತಾರೆ ಫ್ರೆಂಡ್ಸ್.
ಇಲ್ಲ, ಗಾಡಿ ಆಫ್ ಮಾಡಿದ್ ಮಾಡ್ಬಿಟ್ಟೆ.
ಸ್ಟಾರ್ಟ್ ಮಾಡೋದು ಕಷ್ಟ ಅಂತೀಯಾ ಫ್ರೆಂಡ್ಸ್? ನಮ್ಮ ಗಾಡಿ ಬಲೆ ಕೈ ಕೊಟ್ಬಿಟ್ಟೈತೆ ನಮ್ಗೆ. ಈ ಟೈಮಲ್ಲಿ ದುಡ್ಡು ಬೇರೆ ಕೈಯಲ್ಲಿ 1 ರೂಪಾಯಿ ಇಲ್ಲ. ಈ ಟೈಮಲ್ಲೇ ಈ ಗಾಡಿ ಕೆಲಸ ಇಕ್ಬಿಟ್ಟೈತೆ, ರೆಡಿ ಮಾಡಿಸ್ಬೇಕು. ಇನ್ನೊಂದು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕಂತ ನೀನೇ ಅವ್ರಕ.
3 ರೂಪಾಯಿ ಕೊಡೋ. ಕಾಲು ಅದೇ 13 ಸರಿ ಆಯ್ತಲ್ಲ ಮತ್ತೆ. ಹಾಂ ಹಾಂ.
ಕರೆಕ್ಟ್, 1 ರೂಪಾಯಿ ಎಕ್ಸ್ಟ್ರಾ ಐತೆ.
ಹೆಂಗೆ?
16 ಇದೆ. ಎಷ್ಟು?
13.
21.
ಹಾಂ, ಐತೆ ಇರಕ್ಕ, ಕೊಡ್ತೀನಿ.
ಏನ್ ನೋಡಿ ಸುಮ್ಮನೆ. ಆಗಲ್ಲ.
ಬಂದು ಕೊಡ್ತೀನಿ ನನಗೆ.
ನೋಡಿ ಫ್ರೆಂಡ್ಸ್, 1 ರೂಪಾಯಿ ಕಿತ್ತಾಡ್ತಾರೆ ಅಂಗಡಿ ಅವ್ರ ಜೊತೆ ಇವರು.
ಕಿತ್ತಾಡಿಲ್ಲ, ಹೇಳದು.
ಅಲ್ಲ, ಲೆಕ್ಕದಲ್ಲಿ ಇಷ್ಟು ಇಷ್ಟು ವೀಕ ಪಾಪ ನೀನು.
ಅಲ್ಲ, ಯಾವ 3 5 8 ಆಯ್ತು.
ತಗೋ ಮೈಸೂರು ಪಾಕು.
ಸರಿಯಾ?
ಸಾಕಾ? ತಿನ್ಕೊಬಿಡ್ಲಾ? ಸೊ ಫೈನಲಿ ಫ್ರೆಂಡ್ಸ್, ಮನೆಗೆ ಬಂದಿದ್ವಿ. ಟೈಮ್ 6 ಗಂಟೆ ಆಗಿದೆ. ನಾನು ಯಾವಾಗ್ಲೂ 4 ಗಂಟೆಗೆ ಕಂಪ್ನಿ ಬಿಡೋದು, ಅಂದರೆ ಆಫೀಸ್ ಬಿಡೋದು. ಸೊ 4 ಗಂಟೆಗೆ ಬಿಟ್ಟು ಮನೆಗೆ 6 ಗಂಟೆಗೆ ಬಂದಿದ್ದೀನಿ. ಇರೋ 1 ಕಿಲೋಮೀಟರ್ಗೆ ನಾನು 2 ಅವರ್ ಜರ್ನಿ ಮಾಡಿದ್ದೀನಿ ಅಂದರೆ ಲೆಕ್ಕ ಹಾಕ್ಕೊಡ್ರಿ. ಇನ್ನೆಷ್ಟು ಚೆನ್ನಾಗಿ ಕರೆಕ್ಟಾಗಿ ಕರ್ಕೊಂಡು ಮನೆಗೆ ಬಿಡ್ತಾರೆ ನನ್ನ ಹತ್ರ. ಊರೆಲ್ಲ ಸುತ್ಕೊಂಡು ಬಂದ್ವಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ, ಊರೆಲ್ಲ ಸುತ್ಕೊಂಡು ಬಂದಾಯ್ತು. ಹಾಲಿದೆ, ಟೀ ಮಾಡಬೇಕು. ಬರೋಷ್ಟು ನಿಜ ಫ್ರೆಂಡ್ಸ್, ಜಾಲಿಯಾಗಿರೋಣ, ಏನಾದರೂ ಸ್ವಲ್ಪ ಹ್ಯಾಪಿ ಮೂಡ್ ಅಂತಂದರೆ ಸಾಧ್ಯನೇ ಇಲ್ಲ. ನೋಡಿ ನೋಡಿ ಹೆಂಗಿದೆ. ಇದನ್ನ ಏನಂತಾರೆ ಫ್ರೆಂಡ್ಸ್? ಇದನ್ನೆಲ್ಲ ನೋಡಿದ್ರೆ ನಮಗೆ ಕುತ್ಕೋಬೇಕು, ನಿಂತ್ಕೋಬೇಕು, ರೆಸ್ಟ್ ಮಾಡಬೇಕು ಅಂತ ಅನ್ಸುತ್ತಾ? ಚಾನ್ಸೇ ಇಲ್ಲ, ಏನು ಮಾಡೋದು? ಸೊ ಅದಕ್ಕೆ ಫ್ರೆಂಡ್ಸ್, ಇವಾಗ ಫಸ್ಟು ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡೆ. ಹಾಲು ಒಡೆದೋಗ್ಬಿಡ್ತೀನಿ ಅದೇ ಭಯ ಫ್ರೆಂಡ್ಸ್ ನನಗೆ. ಯಾಕಂದರೆ ಏನು ಫ್ರಿಜ್ಜೇನಿಲ್ವಲ್ಲ. ಸೊ ತೊಗೊಬಂದ ತಕ್ಷಣ ಹಾಲಾದರೂ ಕಾಯಿಸಿಟ್ಬಿಡ್ಬೇಕು, ಇಲ್ಲಾಂದ್ರೆ ಒಡೆದೋಗ್ಬಿಡುತ್ತೆ ಅಂತ ಒಂದು ಭಯ ನನಗೆ. ಇನ್ನು ಬಾಗಿಲು ಗುಡಿಸ್ಬೇಕು ಫ್ರೆಂಡ್ಸ್. ಆ ಕಡೆ ಕಾಂಪೌಂಡ್ ಕಡೆ ಎಲ್ಲ ಗುಡಿಸಿ ತುಂಬ ದಿನಾನೇ ಆಗೋಯ್ತು. ತುಂಬ ಕಸ ಎಲ್ಲ ಇದ್ದಾವೆ. ಹಾಗಾಗಿ ಫಸ್ಟು ಕಸ ಗುಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಹಾಲು ಕಾಯಿಸಿಟ್ಬಿಡೋಣ. ಟೀನೇ ಮಾಡಬೇಕು ಫ್ರೆಂಡ್ಸ್, ಅಂದರೆ ಅಟ್ಲೀಸ್ಟ್ ಹಾಲಾದರೂ ಕಾಯಿಸಿಟ್ಬಿಟ್ಟು ಬಂದು ಪಾತ್ರೆ ತೊಳೆದ್ಬಿಟ್ಟು ನಿರಾಳ ಕುತ್ಕೊಂಡು ಟೀ ಕುಡಬೇಕು ಫ್ರೆಂಡ್ಸ್. ನಿರಾಳ ಬೇಕಾಗಿದೆ ನನಗೆ. ಹಾಗಾಗಿ ಇವಾಗ ನಾನು ಫಸ್ಟು ಹಾಲು ಬಿಸಿಟ್ಬಿಡ್ತೀನಿ. ಹಾಲು ಕಾಯಿಸಿ ಮತ್ತೆ ಏನು ಆರಿಸೋದು ಅಂದ್ಬಿಟ್ಟು ಟೀ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಟೀ ಆಗಿದೆ, ಇನ್ನೂ ಸ್ವಲ್ಪ ಹೊತ್ತು ಕಾಯಿಸಬೇಕು, ಒಂದು 5 ನಿಮಿಷ. ಸೊ ಸ್ವಲ್ಪ ಹಾಲು ಕೆಟ್ಟದಿರೋ ಥರ ಕಾಯಿಸಿಟ್ಟಿದ್ದೀನಿ. ಇವಾಗ ಅದನ್ನ ಹಂಗೆ ಇಟ್ಬಿಟ್ಟು ನಾವು ಅಯ್ಯಪ್ಪ, ಸ್ವಲ್ಪ ಕಿಟಕಿ ಮುಂದೆ ಹಾಕೋಣ ಫ್ರೆಂಡ್ಸ್. ಇವಾಗ ಹೋಗ್ಬಿಟ್ಟು ಕಸ ಗುಡಿಸ್ಬೇಕು. ಇನ್ನೂ ಲೇಟಾಗಿ ಗುಡಿಸಿದೆ ಫ್ರೆಂಡ್ಸ್, ಕರೆಂಟ್ ಹೋಗ್ಬಿಡುತ್ತಲ್ವಾ, ಸೊ ಹಾಗಾಗಿ ಸಾರಿ ಕರೆಂಟ್ ಹೋಗ್ಬಿಡ್ತೀನಿ ಅಂತೀನಿ, ಕತ್ಲಾಗ್ಬಿಡುತ್ತೆ, ಇನ್ನೂ ಸೊಳ್ಳೆ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಹೋಗಿ ಗುಡಿಸ್ಬಿಡೋಣ. ಈ ಬೀಗ ಎಲ್ಲಿಟ್ಟು ನೆನಪೇ ಬರ್ತಲ್ವಲ್ಲಪ್ಪ. ನೋಡಿ ಅಡುಗೆ ಮನೇಲಿ ಇಟ್ಟಿರ್ತೀನಿ ಫ್ರೆಂಡ್ಸ್ ಕೀ, ನಾವು ಒಂದೊಂದ್ಸರಿ ಸಿಗೋದೇ ಇಲ್ಲ, ಹುಡುಕಿ ಹುಡುಕಿನೇ ಸಾಕಾಗ್ಬಿಡುತ್ತೆ ನಂಗೆ ಇದನ್ನು. ಇದನ್ನಂತೂ ಎಷ್ಟು ಸರಿ ಫ್ರೆಂಡ್ಸ್ ಕಟ್ಟೋದು, ಬಿಚ್ಚಿ ಬಿಚ್ಚಿ ಹೋಗ್ತೈತೆ. ನಂಗಂತೂ ಇದನ್ನ ಕಟ್ಟಿ ಕಟ್ಟಿನೇ ಸಾಕಾಗ್ಬಿಡುತ್ತೆ. ನಾವು ಕಸ ಗುಡಿಸ್ಬಿಟ್ಟು ಬಂದಿದ್ದೀವಿ. ಸೊ ನೆಕ್ಸ್ಟ್ ಇರೋ ಪಾತ್ರೆಗಳು ತೊಳಿಬೇಕು. ಸೊ ಫಸ್ಟು ನಾವು ಇರೋ ಪಾತ್ರೆ ತೊಳ್ಬಿಡೋಣ ಫ್ರೆಂಡ್ಸ್. ನೋಡಿ ಮೊಸರು ತೊಗೊಬಂದು ಕುಡ್ದಿದ್ದಾರೆ, ನನಗೊಂದು ಸ್ವಲ್ಪ ಕೂಡ ಇಟ್ಟಿಲ್ಲ, ಫುಲ್ಲು ಖಾಲಿ ಮಾಡಿಬಿಟ್ಟು ಫುಲ್ ಹಂಗೆ ಇದು ಮಾಡಿಬಿಟ್ಟಿದ್ದಾರೆ. ಇವೆಲ್ಲ ಕಸ ಫ್ರೆಂಡ್ಸ್, ಇವೆಲ್ಲ ಕಸಕ್ಕೆ ಹಾಕಬೇಕು. ಈ ಮಾವಿನಕಾಯಿ ಕಟ್ ಮಾಡಿದಷ್ಟೇ ವೇಸ್ಟ್ ಫ್ರೆಂಡ್ಸ್. ಯಾಕೆ ಹೇಳಿ, ಅರ್ಧ ಕಟ್ ಮಾಡಿ ಅರ್ಧ ಇಟ್ಟರೆ ವೇಸ್ಟ್ ಅಲ್ವಾ, ಸೊ ಹಾಗಾಗಿ ವೇಸ್ಟ್ ಆಗಿಬಿಟ್ಟಿದೆ. ಸ್ವಲ್ಪ ಟೀನ ಆ ಕಡೆ ಇಟ್ಬಿಡೋಣ. ಟೀ ಕುಡಿಬೇಕಾದ್ರೆ ಸ್ವಲ್ಪ ರಿಲ್ಯಾಕ್ಸೇಷನ್ ಇರಲೇಬೇಕು ಫ್ರೆಂಡ್ಸ್. ನಿಜವಾಗ್ಲೂ ನಮ್ಗಾದ್ರೆ ಸ್ವಲ್ಪ ತಲೆನೋವು ಇದೆಯಾ, ಈ ಕೆಲಸ ಕುಡ್ಬಿಟ್ಟು ಕೆಲಸ ಮಾಡಿದ್ರೆ ಮತ್ತೆ ತಲೆನೋವು ಬರುತ್ತೆ. ಅದಕ್ಕೆ ಫಸ್ಟು ಕುಡ್ಬಿಡೋಣ, ಅಲ್ಲ ತೊಳ್ಬಿಡೋಣ, ಆಮೇಲೆ ಕುಡಿಯೋಣ ಅಂದ್ಕೊಂಡಿದ್ದೀನಿ. ಸೊ ಫಸ್ಟು ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಬಿಡ್ತೀನಿ ಪಟ ಅಂತ. ಸೊ ಪಾತ್ರೆ ತೊಳೆದಿದ್ದೆಲ್ಲ ಫ್ರೆಂಡ್ಸ್ ಎಲ್ಲ ಕೂಡ ತೊಳೆದ್ಬಿಟ್ಟು ಜೋಡಿಸ್ಬಿಟ್ಟಿದ್ದೀನಿ. ಎಲ್ಲ ಕೆಲಸ ಮುಗಿಸ್ಬಿಟ್ಟೆ. ಇವಾಗ ಮನೆ ಗುಡಿಸ್ಬಿಟ್ಟೆ, ಬಾಗಿಲು ಗುಡಿಸ್ದೆ, ಪಾತ್ರೆಗಳು ತೊಳೆದು ಎಲ್ಲ ಕೂಡ ಜೋಡಿಸ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ತೊಗರಿಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡೆ. ತೊಗರಿಬೇಳೆ ಒಂದೇ ಏನಕ್ಕೆ ಹಾಕೋದು, ಹೆಸರು ಕಾಣಿದ್ದಿಲ್ಲ ಅಂತ ಹೇಳ್ಬಿಟ್ಟು ಹೆಸರು ಕಾಳು ತೊಗರಿ ಬೇಳೆ ಎರಡೂ ಕೂಡ ಹಾಕ್ಬಿಟ್ಟು ಒಂದು ಆಲೂಗಡ್ಡೆ ಕಟ್ ಮಾಡಿ ತೊಳ್ಕೊಂಡು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಂದು ಈರುಳ್ಳಿ, 2 ಟೊಮೆಟೊ ಹಾಕ್ಕೊತಿದ್ದೀನಿ. ಇದು ಜಸ್ಟ್ ಸಿಂಪಲ್ ಬೇಳೆ ಸಾಂಬಾರಿಗೆ. ಇದು ಬಂದ್ಬಿಟ್ಟು ರೈಸ್ಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಸೊ ನಾನು ರೈಸ್ ಮಾಡೋಣ ಅಂತ ನಾನು ಅಂದ್ಕೊಂಡಿರೋದು, because ರಾಗಿ ಹಸಿಟ್ಟು ಖಾಲಿ ಆಗಿದೆ ಫ್ರೆಂಡ್ಸ್. ಹಂಗಾಗಿ ಬೇಳೆ ಸಾಂಬಾರಿಗೆ ಸಿಂಪಲಾಗಿ ಮಾಡ್ಕೊತಿದ್ದೀನಿ. ಇದಕ್ಕೆ ಬೇಕಿದ್ರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು, ಬೆಳ್ಳುಳ್ಳಿ ಹಾಕೋಬೋದು, ಫಸ್ಟ್ ಏನಾದ್ರು ಜೀರಿಗೆ ಕೂಡ ಹಾಕೋಬೋದು. ಸೊ ನಾನು ಇಷ್ಟೇ ಹಾಕೊಂಡು ಸಿಂಪಲಾಗಿ ಮಾಡ್ಕೊಬಿಡ್ತೀನಿ. ಆ ಒಗ್ಗರಣೆಗೆ ಮತ್ತೆ ತೋರಿಸ್ತೀನಿ ಒಗ್ಗರಣೆಗೆಲ್ಲ ಏನೇನು ಹಾಕ್ಕೊತೀನಿ ಅಂತ ಅಂದ್ಬಿಟ್ಟು. ನೀರು ಒಂದು ಅರ್ಧ ಗ್ಲಾಸ್, ಅರ್ಧ ಚೊಂಬು ನೀರು ಹಾಕಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ. ಒಂದು ಸ್ಪೂನ್ ಹಾಕಿದ್ದೀನಿ. ಆಮೇಲೆ ಸಾಲದೇ ಇದ್ದರೆ ಬೇಕಾದರೆ ಆಮೇಲೆ ಕೂಡ ಹಾಕ್ಕೋಬೋದಲ್ವ, ಹಾಗಾಗಿ. ಸೊ ಈ ಕುಕ್ಕರ್ದೇ ಫ್ರೆಂಡ್ಸ್ ತುಂಬ ಪ್ರಾಬ್ಲಮ್ ಆಗಿರೋದು. ಇದು ವಿಸಿಲ್ ಬರುತ್ತೋ ಇಲ್ಲ ಗೊತ್ತಿಲ್ಲ. ಇವತ್ತು ನಾನು ಸ್ವಲ್ಪ ಟೈಟಾಗಿ ಕ್ಲೋಸ್ ಮಾಡಿ ಇಡ್ತೀನಿ, ವಿಸಿಲ್ ಬಂದರೆ ಸಾಕಪ್ಪ ಅಂದ್ಬಿಟ್ಟು. ಟೀ ಕುಡ್ದ ಭವಾನಿ ಅಂತ ಕೇಳ್ತಾ ಇದ್ರಲ್ಲ ಫ್ರೆಂಡ್ಸ್, ಇನ್ನೂ ಟೀ ಕುಡಿದ್ರೆ ಟೀ ಕುಡಿಬೇಕು, ಇಟ್ಬಿಡೋಣ. ಆಮೇಲೆ ಟೀ ಕುಟ್ಬಿಟ್ಟು ಹಂಗೆ ಮಲ್ಕೊಳ್ಳೋಣ ಸ್ವಲ್ಪ ಹೊತ್ತು, ಬೆನ್ನು ಸ್ವಲ್ಪ ನೋವು ಬರ್ತಿದೆ ಅದಕ್ಕೇ. ಅವ್ರ ಹತ್ರ ಹೇಳಿದ್ರೆ ಫ್ರೆಂಡ್ಸ್ ಅವ್ರು ಬೈತಾರೆ, ಇವಾಗ ಬೇಡ ಬೇಡ ಅಂದ್ರೆ ಹೋಗ್ತಾ ಇದೆಯಾ ಅಂತ ಬೈತಾರೆ ಅಂದ್ಬಿಟ್ಟು ಅವ್ರ ಹತ್ರ ಹೇಳ್ಕೊಳ್ಳೋದಿಲ್ಲ ನಾನು ಏನು ನೋವಿದ್ರು. ಸೊ ಹಂಗಾಗಿ ಇವಾಗ ಇದನ್ನ ಹೆಸರಿಗೆ ಇಟ್ಬಿಡೋಣ. ಈ ನಡುವೆ ಅನ್ನ ಮಾಡೋದಕ್ಕೆ ಏನಷ್ಟು ಗ್ಯಾಸ್ ಗಲೀಜಾಗ್ತಲ್ಲ ಫ್ರೆಂಡ್ಸ್, ಅದೇ ಖುಷಿ. ಇವಾಗ ಟೀ ಇನ್ನೊಂದ್ಸರಿ ಚೆನ್ನಾಗಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ತೀನಿ.
ಅಷ್ಟರಲ್ಲಿ ಟೀ ಚೆನ್ನಾಗಿ ಕಾದು ಕುಡಿಯೋಷ್ಟರಲ್ಲಿ 2 ವಿಸಿಲ್ ಬಂದ್ಬಿಡುತ್ತೆ ಕುಕ್ಕರು. ಸೊ 2 ವಿಸಿಲ್ ಬಂದ ತಕ್ಷಣ ಆಫ್ ಮಾಡಿಬಿಟ್ಟು ಟೀ ಕುಟ್ಬಿಟ್ಟಿರ್ತೀವಲ್ಲ, ಸೊ ಹೋಗಿ ಮಲ್ಕೊಬಿಟ್ರೆ ಒಂದು 20 ನಿಮಿಷ ಚೆನ್ನಾಗಿ ಆರಾಮಾಗಿ ಮಲ್ಕೊಳ್ಬೋದು. ಆಮೇಲೆ ಎದ್ದು ಬಂದು ಒಂದು ಕಡೆ ಸಾಂಬಾರು ಒಗ್ಗರಣೆ ಇಟ್ಬಿಟ್ಟು ಒಂದು ಕಡೆ ರೈಸ್ ಇಟ್ಟರೆ ಎರಡು ಆಗೋಗ್ಬಿಡುತ್ತೆ. ಈ ಥರ ಯೋಚನೆ ಮಾಡಿದೆ ಫ್ರೆಂಡ್ಸ್, ನಾನು ಇಟ್ಬಿಟ್ಟಿದ್ದು. ಈ ಕಡೆ ಮಾತಾಡ್ಕೊಂಡಿದ್ದೀನಿ, ಆ ಕಡೆ ಟೀ ಹೋಗ್ತಾ ಇದೆ ನೋಡಿ. ಆ್ಯಕ್ಚುಲಿ ಇವತ್ತು ಕಾಫಿ ಕುಡಿಬೇಕು ಅಂತಿದ್ದೆ ಫ್ರೆಂಡ್ಸ್, ಅದು ಯಾವುದೋ ಗ್ಯಾನ್ದಲ್ಲಿ ಹಾಲು ತೊಗೊಂಡು ಹಂಗೆ ಬಂದುಬಿಟ್ಟಿದ್ದೀನಿ ಮರ್ತ್ಬಿಟ್ಟು. ಸೊ ಓಕೆ, ತಲೆನೋವು ಟೀನು ಬೆಸ್ಟ್ ಅಂತಲ್ವ ಅಂದ್ಕೊಂಡು ಇದಕ್ಕೆ ಶುಂಠಿ ಲವಂಗ ಏನೇನು ಬೇಕೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಟೀ ಮಿಕ್ಕಿದೆ ಫ್ರೆಂಡ್ಸ್, ಆಮೇಲೆ ನಂಗೆ ಕುಡ್ಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ತುಂಬ ಹಾಕ್ಕೊಂಡಿದ್ದೀನಿ ಅಂತ. ಇದನ್ನು ಫುಲ್ಲು ಕೂಡ ಚೆನ್ನಾಗಿ ಕುಡ್ಬಿಡ್ಬೇಕು ಫ್ರೆಂಡ್ಸ್. ಇವತ್ತು ನಮ್ಮ ಟೀ ರೆಡಿಯಾಗಿದೆ. ಹಂಗೆ ಎಷ್ಟು ಬೇಗ ವಿಸಿಲ್ ಬರುತ್ತೆ ಅಂದರೆ ನಮ್ಮ ಕುಕ್ಕರಲ್ಲಿ. ನಾನು ಅನ್ನ ಎಲ್ಲ ಒಂದೇ ವಿಸಿಲ್ ಫ್ರೆಂಡ್ಸ್ ಮಾಡೋದು ಇದರಲ್ಲಿ. ಆಮೇಲೆ ನಾಯಿಗೆ ಓಡಿಸ್ಕೊಂಡ್ಬಿಟ್ಟಿತ್ತು, ಬಾ ಬೇಡ ನಾವು ಹಂಗೆ ಹೋಗೋಣ ಫ್ರೆಂಡ್ಸ್.
ನಾ ಏನು ಮಾಡ್ತಿದ್ದ
ಇವ್ರಿಗೆ ದಾರಿ ಗೊತ್ತಿಲ್ಲ ಏನಿಲ್ಲ ನೋಡ್ರಿ ಹೆಂಗೆ ಕರ್ಕೊಂಡು ಹೋಗ್ತವ್ರೆ ಅಂತ.
ಎಲ್ಲಕ್ಕ
ಅಮ್ಮ ಅಲ್ಲಿ ಪಕ್ಕದಲ್ಲಿ ಒಂದು ಹತ್ರ ಏನೋ ವರ್ಕ್ ಇದೆಯಂತೆ. ವರ್ಕ್ ಅಂದರೆ ವರ್ಕ್ ಅಲ್ಲ, ಏನೋ ವರ್ಕು, ಅದು ವರ್ಕ್ ಅಲ್ಲ ಫ್ರೆಂಡ್ಸ್. ಓಹೋ ಸಮಯ ನಾನು ಬರಲ್ಲಪ್ಪ, ನಾ ಬರಲ್ಲ.
ಏ ಇಲ್ಲದಲ್ಲ
ಏ ಇದಿರ್ತೈತೆ ಪಾಪ ಪಾಪ, ಏನಾನ ಹುಳಗಳಿದ್ರೇನೋ ಕಾಣಿಸಲ್ಲ. ನೋಡಿ ಫ್ರೆಂಡ್ಸ್ ಹೆಂಗೆ ಕರ್ಕೊಂಡು ಹೋಗ್ತಾರೆ, ಅವಳು ಕಳ್ರೋದಂಗೆ ಕರ್ಕೊಂಡು ಹೋಗ್ತವ್ರೆ ನನ್ನ ಇವರು.
6:30ಕ್ಕೆ ಬರೋಕ್ಕಿಲ್ಲ ನಿಮಗೆ, 7 ಗಂಟೆಗೆ ಬಂದಿದ್ದೆ.
7 ಗಂಟೆಗ 6:30ಗೆ ಬರೋಕೆ ಹೇಳಿದ್ರು ಫ್ರೆಂಡ್ಸ್. ನಾನೊಬ್ಬಳೇ ಏನಕ್ಕೆ ಹೋಗ್ಲಿ ಹೇಳಿ, ನಮ್ಮ ಹಸ್ಬೆಂಡ್ ಇರ್ಬೇಕಾದ್ರೆ ಅದಕ್ಕೆ ನಾನು ಹೋಗಿಲ್ಲ. ನೋಡಿ ಫ್ರೆಂಡ್ಸ್ ಎಂಥ ದಾರಿಲಿ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ಇದನ್ನ ಇದು ರೋಡ, ಇದು ಎಲ್ಲ ಶಾರ್ಟ್ ಕಟ್ ಫ್ರೆಂಡ್ಸ್ ಇವ್ರದ್ದು. ಏನು ಹಂಗೆ ನೋಡ್ತಾ ಇದೀಯಾ? ಯಾರಾದ್ರೂ ಹಿಂಗೆ ನೋಡ್ತಾರ ನೋಡಿ ಫ್ರೆಂಡ್ಸ್.
ಆಟೋದಲ್ಲಿ ಬಂದಿದ್ರಂತೆ ಯಾಕ ಅಂತ ಕೇಳಿದ್ರು.
ಹ್ಞೂ
ಎಲ್ಲಿ ಬೇರೆ ಕಡೆಯಿಂದ ಬಂದಿದ್ರಿ ಅನ್ಕೊಂಬಿಟ್ಟವ್ರು.
ಅಂತ ಅನ್ಕೊಂಡವ್ರೆ. ಹಾಂ ಓಪನ್ ಐತೆ.
ಇನ್ನೊಂದು ಯಾಕೆ ಗೊತ್ತಾ, ಮೆಟ್ರಿಯಲ್ ಎತ್ಕೊಂಡು ಹೋಗ್ಬಿಟ್ರೆ
ಹ್ಞೂ ಏನೋ ಕೆಲಸ ಇದ್ದೆ ಅಂತ ಹೇಳಿ ಹೋಗಿದ್ನಲ್ಲ ಫ್ರೆಂಡ್ಸ್, ಇವಾಗ ತಾನೇ ಬಂದಿದ್ದೀನಿ. ಟೈಮ್ 8:45 ಆಗಿದೆ. ಸೊ ಅದಕ್ಕೇ ಬಂದ ತಕ್ಷಣ ರೈಸ್ಗೆ ಇಟ್ಬಿಟ್ಟು ಇವಾಗ ಇದಕ್ಕೆ ಏನೋ ಖಾರ ಕಲಸಿ ಒಗ್ಗರಣೆ ಹಾಕ್ಬೇಕು ಅಂದ್ಕೊಂಡೆ. ಅರ್ಜೆಂಟಲ್ಲಿ ಕೆಲಸ ಮಾಡೋಕ್ಕೋರು ನೋಡಿ ಫ್ರೆಂಡ್ಸ್ ಎಂಥ ಗತಿಯಾಗಿದೆ ಅಂತ. ಅಕ್ಕಿ ಫುಲ್ಲು ಚಲ್ಕೊಬಿಟ್ಟಿದ್ದೀನಿ, ಅದನ್ನು ಕ್ಲೀನ್ ಮಾಡಬೇಕು. ಫಸ್ಟು ಸಾಂಬಾರಿಗೆ ಇಟ್ಬಿಟ್ಟು ಆಮೇಲೆ ನಾನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಫಸ್ಟ್ ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಂಬಿಡೋಣ, ಖಾರ ಕಲಿಸ್ಬಿಟ್ಟು ಅಂದ್ಕೊಂಡಿದ್ದೀನಿ. ಖಾರ ಸಾಂಬಾರು ಪುಡಿ ಫ್ರೆಂಡ್ಸ್, ಇದು ಮನೇಲೇ ಮಾಡಿರೋದು, ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಇವಾಗ ಇದಕ್ಕೆ ಒಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಏನಿಲ್ಲ ಫ್ರೆಂಡ್ಸ್, ಒಂದು ಒಣಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಎಣ್ಣೆ, ಕರ್ಬೇವಿಲ್ಲ ಫ್ರೆಂಡ್ಸ್, ಕರ್ಬೇವಿದ್ದರೆ ಕರ್ಬೇವು ಹಾಕ್ಕೋಬೇಕು. ಇಷ್ಟೇ ಸಿಂಪಲಾಗಿ ಸ್ವಲ್ಪ ತೆಳ್ಳಗೆ ನೀರು ಹಾಕೊಂಡು ಕಲಿಸ್ಕೊಬಿಡ್ತೀನಿ, ಅವಾಗ ಸಾಂಬಾರು ಸಖತ್ತಾಗಿರುತ್ತೆ. ಒಂದು ಕೆಲಸಕ್ಕೆ ಬಿಲ್ಡಪ್ ಕೊಡ್ತಾ ಇದೆಯಾ?
ಕೆಲಸ ಎಲ್ಲ ನೀನೇನು ಮಾಡ್ತೀಯ?
ನಾನು ಎಡಿಟ್ ಮಾಡಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಬಂದು ಅಡುಗೆ ಮಾಡಬೇಕು, ಮನೆ ಕೆಲಸ ಮಾಡೋಕೆ ಎಷ್ಟು ಕೆಲಸ ಅಂತ ಮಾಡಲಿ ನಾನು?
ಹೋಗಮ್ಮ,
ಸ್ವಲ್ಪನ ನಿಜ ಮನಸಾಕ್ಷಿ ಅನ್ನೋದು ಇರಬೇಕು ಮನುಷ್ಯನ್ಕ.
ನಿಂಗೆ ಮನ್ಸಾಕ್ಷಿ ಆಯ್ತಾ?
ಹ್ಞೂ ಮನಸಾಕ್ಷಿ ಇರೋದಕ್ಕೆ ಬಂದ ತಕ್ಷಣ ಅಡುಗೆ ಮಾಡಿ ಊಟ ಆಗ್ತಾರದು ನಿಂಕ.
ಅಡುಗೆ ಊಟ ಹಾಕ್ಬಿಟ್ರೆ ಸಾಕು.
ಮನ್ಸಾಕ್ಷಿ ಇರೋದಕ್ಕೆ ಪೋ ಅಡುಗೆ ಮಾಡ್ತಿರೋದು. ಮನೆಗೂ ಈಚೆನೂ ಮಾಡ್ಕೊಬಂದು ಮನೆಗೂ ಮಾಡೋದು ಅಷ್ಟು ಈಸಿ ಅನ್ಕೊಂಡಿದ್ದೆ.
ಹೋಗಲೇ. ಅದು ನೋಡು.
ಅದ್ರಾಗ ಆ ಸೈಕಲ್ ಗ್ಯಾಪಾಗ ವೀಡಿಯೋ ತೆಗಿಬೇಕು, ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು, ಎಡಿಟ್ ಮಾಡಬೇಕು, ಅಪ್ಲೋಡ್ ಮಾಡಬೇಕು.
ಇಲ್ಲಿ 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 ನೋಡು.
ಎಷ್ಟೋ ಕೊಡೆ, ಎಷ್ಟೋ ಕೊಡೆ, ಎಷ್ಟೋ ಕೊಡಿದೆ.
ಇಲ್ಲಿ ಮೂಗುಲು ಐತೆ, ಕಣ್ಬಿಟ್ಟು ನೋಡು. ಹಂಗೆ ಹಾಕಿದ್ಯಾ ನೋಡಿದಿರ?
ಏ ತೊಳೆದಿರನೇ ಹಾಕ್ಬಿಡ್ತಾರೆ ಅಕ್ಕಿನ.
ಅಕ್ಕಿನ ತೊಳಿತೀಯಾ?
ಅಕ್ಕಿ ಓಪನ್ ಮಾಡಿ ನೋಡು ನಿಮಿಷ, ಅದಕ್ಕೆ ತೆಗಿ ನೋಡೋಣ.
ಇರ್ತೈತೆ, ಇರ್ದಿರೇನು? ಇವಾಗ ಅದ್ರಾಗಿದ್ದ ಅಕ್ಕಿ ಹಾಕಿಲ್ಲ ನೀನು.
ಹ್ಞೂ, ಅದ್ರಾಗಿರೋ ಅಕ್ಕಿನೇ ಹಾಕಿರೋದು ಬಾ. ಇವಾಗ ಇದು ಚೆಕ್ ಮಾಡು ಒಂದ್ಸರಿ.
ಮಾಟು.
ಚೆಕ್ ಮಾಡ ಅಂತಂದ್ರೆ ಮಾಟಂತೆ
ಬರ್ತೈತೆ ನೋಡು.
ಫ್ರೆಂಡ್ಸ್. ಈಸಿಲೇ ಬಂದೆ ಫ್ರೆಂಡ್ಸ್, 2-3 ಸರಿ ತೆಗ್ದು ತೆಗ್ದು ಹಾಕಿ ಸಾಕಾಗೋಯ್ತು.
ಹಾಕಕ್ಕೆ ಹೊಗೆ ಬಂದಿರ್ತಾನೆ.
ನೀನು ಬದ್ವಾಗ ಹಾಕ್ಬಿಟ್ಟಿದ್ಯಾ, ಅದಕ್ಕೆ ಈಸಿಲಿ ಬರ್ತಾರದು.
ಅದೇನು ಮಾಡೋಕೆ ಫುಲ್ ಹಾಕಕ್ಕೆ ಹೊಗೆ ಬರೋದು.
ಇಲ್ಲ, ಚೆನ್ನಾಗೈತೆ.
ಹ್ಞೂ.
ನಮ್ಕೆಲ್ಲ ಆಗಲ್ಲ ಇನ್ಮೇಲೆ.
ಅಲ್ಲ, ಒಂದಿನ ಕರ್ಕೊಬಂದು ಇಕ್ಕು.
ಚೆನ್ನಾಗಿ ಮಾಡಿ ತಿಂದ್ಬಿಟ್ಟು ಏನು ಮಾಡಿದ್ವಿ, ಮಲ್ಕೊಬಿಟ್ಟಿದ್ವಿ ಫ್ರೆಂಡ್ಸ್. ನನಗೆ ನೆನಪಂತೂ ಇಲ್ಲವೇ ಇಲ್ಲ. ಲಾಸ್ಟ್ ನಾನು ವೀಡಿಯೋನ ಎಂಡೇ ಮಾಡಿಲ್ವಲ್ಲ ಅಂತಂದ್ಬಿಟ್ಟು ಏನು ಮಾಡೋದು, ಫುಲ್ಲು ನೆನ್ನೆಲ್ಲ ನೀವೇ ನೋಡಿರ್ತಾರೆ. 8:45 ಆಗೋಯ್ತು ಬಂದು. 8:45 ಬಂದು ಅಡುಗೆ ಮಾಡಿ ತಿಂದು ಸ್ವಲ್ಪ ಎಡಿಟಿಂಗ್ ವರ್ಕೆಲ್ಲ ಇದೆಲ್ಲ ಮುಗಿಸಿ ಮಲ್ಕೊಳ್ಳೋಷ್ಟರಲ್ಲಿ 10:30 ಆಗೋಗ್ಬಿಡ್ತು. ಸೊ ಇಷ್ಟೊತ್ತರ ಏನೋ ವೀಡಿಯೋ ಎಂಡ್ ಮಾಡೋದು ಮತ್ತೆ ಮಾತಾಡಬೇಕು ಅಂತ ಅಂದ್ಬಿಟ್ಟು ಮರ್ತುಬಿಟ್ಟು ರೂಮ್ಗೆ ಬಂದುಬಿಟ್ಟಿದ್ದೆ. ಸೊ ಕತ್ಲು ಇಲ್ಲಿ ನಿಮಗೆ ಗೊತ್ತಲ್ವಾ, 0 ಕ್ಯಾಂಡಲ್ ಬಲ್ಬ್ ಹಾಕಿರೋದು. ಹಾಗಾಗಿ ವೆಯ್ಟ್ ಮಾಡ್ಕೊಂಡೇ ಇದು ಹೋಗೋಣ ಮತ್ತೆ ಇಂಟ್ರೋ ಮಾಡೋಣ ಅಂದ್ಕೊಂಡು, ಆದರೆ ಆಗಿಲ್ಲ ಫ್ರೆಂಡ್ಸ್ ನನ್ನ ಕೈಯಲ್ಲಿ. ಸೊ ಹಾಗಾಗಿ ಇವಾಗ ಮಾರ್ನಿಂಗ್ ಎದ್ದು ವ್ಲಾಗ್ನ ಮುಗಿಸ್ಕೊತಿದ್ದೀನಿ. ಸೊ ನೆನ್ನೆ ದಿನ ಈ ಥರ ಹೋಗಿದ್ದು, ಚೆನ್ನಾಗಿತ್ತು. ನಾವು ಅಂದ್ಕೊಳ್ಳೋ ಕೆಲಸನೂ ಆಯಿತು ಫ್ರೆಂಡ್ಸ್. ಅಲ್ಲಿ ಒಂಥರ ಏನು ವರ್ಕ್ ಅಂದರೆ ಚೈನು ಜೋಡಿಸೋದಂತೆ. ಈಗ ಸಾರಿ, ಈ ಥರ ವಾಚ್ ಬರುತ್ತಲ್ಲ, ವಾಚ್ಗೆ ಚೈನ್ ಬರುತ್ತಲ್ಲ, ಸೊ ಚೈನ ಜೋಡಿಸೋದು. ಒಂದು ವಾಚ್ ಚೈನ್ ಫುಲ್ಲು ಜೋಡಿಸಿದ್ರೆ 1 ರೂಪಾಯಿ ಅಂತ ಹೇಳಿದ್ರು. ಮಾಡ್ಬೋದು ಅಂತ ಅನಿಸುತ್ತೆ. 100 ದಿನಕ್ಕೆ 100 ಮಾಡಿದ್ರೆ 100 ರುಪೀಸ್ ಬರುತ್ತೆ, ಅಂದರೆ ಮಂತ್ಲಿಗೆ 3000 ಆಗುತ್ತೆ. ಬಟ್ ನಾವು ದಿನಕ್ಕೆ ಅಷ್ಟು ಮಾಡೋಕ್ಕಾಗುತ್ತಾ ಅಂತಂದರೆ ನನಗೆ ಯಾಕೋ ಆಗಲ್ಲ ಅಂತ ಅನಿಸುತ್ತೆ. ನಾನು ನಮ್ಮ ಹಸ್ಬೆಂಡ್ ಸೇರ್ಕೊಂಡು ಮಾಡಿದ್ರೆ ಮಾಡ್ಬೋದು. ಕೆಲ್ಸಕ್ಕೆ ಹೋಗಿ ಬಂದು ಮನೇಲಿ ಕೆಲಸ ಮಾಡಿ, ಯೂಟ್ಯೂಬ್ ವೀಡಿಯೋ ಮಾಡಿ, ಯೂಟ್ಯೂಬ್ ಎಡಿಟ್ ಮಾಡಿಕೊಂಡು ಮತ್ತು ನಾನು ಅದಕ್ಕೆ ಚೈನ್ ಪೀಸ್ ಮಾಡೋದು ವೆರಿ ಡಿಫಿಕಲ್ಟ್ ಅಂತ ಅನಿಸ್ತು. ನೋಡೋಣ ಫ್ರೆಂಡ್ಸ್, ಏನಾಗುತ್ತೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ನೋಡೋಣ, ಆದರೆ ಮಾಡೋದು, ಇಲ್ಲ ಅಂತಂದರೆ ಬೇರೆ ಏನಾದರೂ ವರ್ಕ್ ಟ್ರೈ ಮಾಡಿದ್ರೆ ಆಗುತ್ತೆ. ಬಟ್ ನಮಗಿರೋ ಕಮಿಟ್ಮೆಂಟ್ಸ್ಗೆ, ನಮಗೆ ಇವಾಗಿರೋ ಇನ್ಕಮ್ಗೆ ಸರಿ ಆಗ್ತಾಯಿಲ್ಲ. ಹಾಗಾಗಿ ಏನಾದರೂ ಒಂದು ಮಾಡೋಣ ಅನ್ನೋದು ಒಂದು ತಲೆಯಲ್ಲಿ ಕೂತ್ಕೊಬಿಟ್ಟಿದೆ. ನನಗಿಂತ ನಮ್ಮ ಮನೆಯವ್ರಿಗೆ ಜಾಸ್ತಿ ಕೂತ್ಕೊಬಿಟ್ಟಿದೆ. ನಾನೇ ಮಾಡಬೇಕು ಇಲ್ಲ ಅವರೇ ಮಾಡಬೇಕು ಅಂತಿಲ್ಲ. ಏನಾದರೂ ನಾವಿಬ್ಬರು ಸೇರ್ಕೊಂಡು ಏನಾದರೂ ಮಾಡೋಣ, ಇಲ್ಲ ನಾನೇ ಏನಾದರೂ ಮಾಡ್ತೀನಿ, ನಂಗೆ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡು ಅನ್ನೋ ಥರ ಇದೆ ಮೈಂಡ್ ಅವ್ರದ್ದು ಅಷ್ಟೇ. ಸೊ ಇವತ್ತಿನ ದಿನ ಈ ಥರ ಹೋಗಿದೆ ಫ್ರೆಂಡ್ಸ್. I hope ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಸ್ವಲ್ಪ ಇಷ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ಲೈಕನ್ನು ಮಾಡಿ. ನಾಳೆ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.